ಎಲ್ರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಸದ್ಯಕ್ಕೆ ಎಕ್ಸಾಕ್ಟ್ ನಾನೀಗ ಎಲ್ಲಿದ್ದೀನಿ ಅಂದರೆ ಜೋಗ Iduvani ಅಲ್ಲಿದ್ದೀನಿ. ಬಂದು ಹೋದ ವಾರನೂ ಬಂದಿದ್ದೆ, ಅಲ್ಲಿ ನಾನು ವ್ಲಾಗ್ ಮಾಡೋಕೆ ಹೋಗಿಲ್ಲ. ಈ ವಾರ ನಿನ್ನೆ ಬಂದೆ. ಸ್ವಲ್ಪ ಹಂಗೆ ಬೇಜಾರಾಗ್ತಿದೆ ಅಲ್ಲಿರೋದಕ್ಕೆ. ಯಾವ ಫುಲ್ ಪೀಸ್ ಆಗಿರೋ ಯಾವ ಸೋಷಿಯಲ್ ಮೀಡಿಯಾ ಏನು ಬೇಡ ಅಂತ ಬಂದೆ. ಹ್ಞೂ ಒಂದು ನಾಲ್ಕು ನಾವು ಇಲ್ಲಿದ್ದು ಹೊರಡೆ ಹೋದ್ವಿ ಈಗ. ಸೊ ಬೆಳಗಿನ ಮೈ ಬಿಂಗಿದೆ ಅಂದರೆ ಟೈಮಲ್ಲಿ ಎಂಟು ಗಂಟೆ ಆಗಿದೆ. ನಿನ್ನೆ ಮನೆಗಿದ್ದೆ ಎರಡು ಗಂಟೆ ಆಯಿತು. ತಿರುಗಾಡಿ ತಿರುಗಾಡಿ ಎಲ್ಲ ಕಡೆ, ಅಂದರೆ ಇದರೊಳಗೆ ಬೇಜಾನು ತಿರುಗಾಡಿದ್ದೀನಿ. ಅಂದರೆ ನೆನ್ನೆ ನಿನ್ನೆ ಮಾಡಿರೋ ಕ್ಲಿಪ್ಸ್ ಇದ್ದಾವೆ, ಹದಿನೈದಕ್ಕೆ ಜಾಯಿನ್ ಮಾಡ್ತೀನಂತೆ. ಈಗ ಬನ್ನಿ, ಜಾಸ್ತಿ ವ್ಲಾಗೇ ಮಾಡಲ್ಲ, ಎರಡ ಒಂದು ಮಾಡ್ತೀನಿ ಅಷ್ಟೇ ಅನ್ಸುತ್ತೆ, ಒಂದು ಹದಿನೈದು ನಿಮಿಷದಲ್ಲಿ, ಇಲ್ಲಾಂದರೆ ಇಪ್ಪತ್ತು ನಿಮಿಷದ ಒಂದು ಮಾಡಿಬಿಟ್ಟು ಈ ಸತಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಮಕ್ಕನೇ ತೊಳೆದಿಲ್ಲ. ಸೊ ಅವ್ರ ಮನೆ ತಾಯಿಂದ ಚೆನ್ನಾಗಿ ಕಾಣುತ್ತೆ, ಬಟ್ ಇಲ್ಲೇ ಜಮೀನಿಗೆ ಬಂದಿದ್ನಲ್ಲ ಹಂಗೆ ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ಅಷ್ಟೊಂದು ಕಣ್ಣಿಗೆ ಚೆನ್ನಾಗಿ ಕಾಣ್ತಾ ಇದೆ, ಮೊಬೈಲ್ ಅಷ್ಟೊಂದೇನು ಚೆನ್ನಾಗಿ ಕಾಣ್ತಾ ಇಲ್ಲ. ತಿಂಡಿ ರೆಡಿ ಆಗ್ತಾಯಿದೆ.
ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಪಲ್ಯ ಗಿಲ್ಯ ಎಲ್ಲ.
ಇದೇನಾ? ಇದು ಪಲಾವ್ ಬೆಳಗ್ಗೆ ತಿಂಡಿ. ಬಟ್ ಆದರೆ ಇನ್ನೂ ಯಾರು ಮಖ ತೊಳೆದಿಲ್ಲ, ಇವಾಗ ಪಕ್ಕ ಬರ್ಬೇಕು. So we are waiting to she making a food.
ಬೆಡ್ಶೀಟ್ ನೋಡಕ್ಕೂ ಗೊತ್ತಾಗಲ್ಲ ಕಣ ನಂಗೆ.
ನೋಡಿ, ಟಿಪಿಕಲ್ ಸೌದೆ ಒಲೆ ಊಟ ಹಳ್ಳಿ ಕಡೆ ಸಖತ್ತಾಗಿರುತ್ತೆ.
ನನ್ ಮಾಡ್ಬೇಡ, ನನ್ ಮಾಡ್ಬೇಡ, ನಾನ್ ಹಿಂಗೆಲ್ಲ ಕೂತ್ಬಿಟ್ಟಿದ್ದೀನಿ.
ಆಮೇಲೆ ಮಾಡಿದಾಗ ಹೀಗೆ ಆಮೇಲೆ ಅವಳ್ದ ಮೇಲೆ ಎಲ್ಲರೂ ನೋಡ್ಬಿಟ್ರ ಮೇಲೆ ಕಣ್ಣಾಕಿಬಿಟ್ರ ಮೇಲೆ ಸರಿಯಾಗಲ್ಲ ಅದು. ಸೊ ಬ್ಲರ್ ಮಾಡ್ತೀನಿ ಫೇಸ,
ಇದು ಹಿಂಗೈತೆ, ಮೊದ್ಲೇ ಸುಂದರವಾಗಿದ್ದೀನಿ ನಾನು.
then ವಿಡಿ ಆಮೇಲೆ ತೋರಿಸ್ತೀನಿ. ಪೇರಂದಲ್ಲಿ ಹಚ್ಕೊಂಡು ಮಕ್ಕನ ನೋಡ್ಕೊತಾ ಇದ್ದಾನೆ ಕನ್ನಡಿಲಿ. ಇಬ್ರು ಜಲ್ದಿ ಕಾಫಿ ಮಾಡು, ಬಂದು ಕೊಡೋಣ ಕೊಡೋಣ. ಏನಿಲ್ಲ, ಸುಮ್ಮನೆ ತಮಾಷೆ ಕಾಮಿಡಿ ಅದು. ನೋಡಿ ಹಂಗೆ ಮೀಸೆ ಮೀಸೆ ಹೆಂಗಾದ್ರ ನನ್ನ
ನೀರ್ ಕಡಿಮೆ ಆಗೈತೆ, ನಾ ಆಂಟಿನ್ ಕರೀಲೆ.
ಇವರೇ ಅವನಿಗೆ ಹೆಣ್ಣು ನೋಡಕ್ಕೆ ಸಹಾಯ ಮಾಡ್ತಕ್ಕಂಥ ಹುಡುಗಿ. ಅವನು ಹೆಣ್ಣು ನೋಡಕ್ ಬರ್ತಾ ಇದ್ದಾರೆ ಅಂತ ಗಡ್ಡ ಕಟ್ ಮಾಡ್ಕೊಂತ ಇದ್ದಾನೆ ಮೀಸೆ. ಇಲ್ಲಿ ನಾವು ತಮಾಷೆ ಮಾಡ್ಕೊಂಡು ಕೂತಿದ್ದೀವಿ. ಅವನು ಕರುನಾಡ ಕಂಡ ಏನ.
ಕರಿಯ ಕಣ, ನಾನ್ ಚೆನ್ನಾಗಿರ
ತಿಂಡಿಯ ಸಮಯ ಆಗಿರೋದ್ರಿಂದ ಬಾಳೆ ಎಲೆಗೆ ಬಂದಿದ್ದೀವಿ. ಈಗ ಬಾಳೆ ಎಲೆ ಕುಯ್ಕೊಂಡೋಗಿ ತಿಂಡಿ ಮಾಡಬೇಕು. ಎವ್ರಿ ಡೇ ಏನಾರ ರೈಸ್ ಐಟ್
ಏನ
ಹಾಲು ರೈಸ್ ಐಟಮ್ ಏನಾರು ಮಾಡಿದರೆ ಬಾಳೆ ಎಲೆ ಕುಯ್ಕೋಗೋದೆ. ಮಾಡ ಡ್ಯಾನ್ಸ್
ಗಾಡಿಗೆ ಅದ್ರಾಗ ಐತಲ್ಲ, ಅದ್ರಾಗ ಐತಿ.
ಆಡು ಹಾಡು ಹಾಡು
ನಾನು
ಹಾಡು ಹೇಳು.
ಏ ನಂದು ತೆಗೀರಿ, ಜಾಸ್ತಿ ಮಾಡ್ಬೇಡ.
ಹಾ
ಯಾರು ಬಿಟ್ಟ ಹೆಲ್ಮೆಟ್ ಬಿಟ್ಟೆ ನೋಡಿ.
ಹ್ಮ್
ರೆಡಿ ಸ್ಟಾರ್ಟ್. ಚಂಡಿ.
ನಮ್ಮ ಪ್ರಯಾಣ ನಾಯಿ ಜೊತೆ ಮುಂದುವರಿತಾ ಇದೆ. ಹಾಗೆ ಇಲ್ಲಿ ಹಸುಗಳಿದ್ವಲ್ಲ ಅಂತ ಅಲ್ಲ ದನಗಳು, ಅವನೇ ಓಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ಬಾತುಕೋಳಿಗಳೆಲ್ಲ ಆಟ ಆಡ್ತಾ ಇದ್ದಾವೆ. ಅದು ಬಿಟ್ಟರೆ ಹೆವಿ ಬಿಸಿಲು ಇಲ್ಲ ಅಂತೂ. ಸೊ ಒಂದು ವಾರ ಕಾಲೇಜಿಗೆ ಚಕ್ಕರ್ ಹೊಡೆದು ಬಂದಿದ್ದೀನಿ. ಕರೆಂಟ್ ಇದ್ದರೆ ಕಷ್ಟ. ಒಂದು ವಾರ ಕಾಲೇಜಿಗೆ ರಜೆ ಹಾಕ್ಬಿಟ್ಟು ಸುತ್ತುತ್ತಾ ಇರೋದೆ, ಯಾಕಂದರೆ ಒಂದು ಸ್ವಲ್ಪ ಬೇಜಾರಾಗ್ತಿತ್ತು, ಅದಕ್ಕೆ ಬಂದೆ. ಫುಲ್ ಉಣ್ಕೊಳತ್ತೆ ಇಲ್ಲಿ ಬಂದರೆ. What can I do right now? ಜನ ಹಿಂಗೆ ತೋಟದೊಳಗೆ ನುಗ್ಗದೆ ತೋಟ ಎಲ್ಲ ಹಾಳು ಮಾಡ್ತವೆ, ಹೂವು ಎಲ್ಲ ಉಣ್ಕೊಳ್ಳುತ್ತೆ, ನೋಡ್ಕೊಂಡು ಹೋಗ್ಬೇಕು. ಬನ್ನಿ ಸೈಡಿಂದ ಹೋಗೋಣ. I I ನೋಡಿ ಹೆಂಗೆ ನಿಂತ್ಕೊಂತ ಎದ್ರಲ್ಲ, ಓಡ್ಸಿದ್ರೆ ಮತ್ತೆ ಆ ಕಡೆಯಿಂದ ಓಡ್ ಬರ್ತವೆ. ಇಲ್ಲಿ ರವೆಲ್ಲ ಓಡಿಸ್ಬೇಕು ಸದ್ಯಕ್ಕೀಗ, ಇಲ್ಲಾಂದರೆ ಪುಟ್ಟಗೆ ನೋಡೋದು ಹೆಂಗೆ ತಪ್ಪಿಸ್ಕೊಡ್ತವೆ ಆ ಕಡೆ ಈ ಕಡೆ, ಈ ಕಡೆಯಿಂದ ಹೋದ್ರೆ ಆ ಕಡೆ, ಆ ಕಡೆಯಿಂದ ಹೋದ್ರೆ. ಅಂದರೆ ಇಲ್ಲಿದ್ದವ್ರಿಗೆ ಅಭ್ಯಾಸ ಇರುತ್ತೆ ಓಡಿಸಿ ಓಡಿಸಿ, ನಮಗೆ ಅಷ್ಟು ಬರಲ್ಲ. ಸೊ ನೋಡ್ಬಿಟ್ಟು ಹೋಗ್ಬೇಕು, ಅವ್ರು ಆ ಕಡೆಯಿಂದ ಹೋಗಿ ಓಡಿಸ್ಬೇಕು ಅನ್ನೋದು ಗೊತ್ತಿರುತ್ತೆ. ನೋಡಿ ಹೆಂಗೆ ಆಟಾಡ್ತೈತೆ ಮತ್ತಿದು. ಯಾರೋ ಕೂಗ್ತಾ ಇದ್ದಾರೆ. ಇದು ಯಾವ್ದು ಗುರಿ ಹಿಂಗೆ ಆಟಾಡಿಸ್ತೈತೆ ರೀ, ಎರಡು ಓಡ್ಸೋಣ ಮೊದಲು. ಮೂರು ಆ ಕಡೆ ಆಡ್ಸ್ಬಿಟ್ರೆ ಬೇಲಿ ಮುಗೀತು. ಇದು ಇವ್ರ ಮನೆ ಎಮ್ಮೆ, ಹೆವಿ ಬಿಸಿಲು ಹೊಡಿತೈತೆ. ಆ ಕಡೆಗೆ ಓಡಿಸೋದೆ ನೋಡೋಣ ಇದ್ರೊಳಗೆ ಯಾವ್ದಾರು ಇದಾವ ಅಂತ. ಇವ್ರು ಈಗ ಈ ಎಮ್ಮೆಗಳು ಸೇರಿದಿ ಎಮ್ಮೆಗಳು ಓಡಿಸ್ಬೇಕು. ಏನು ಅವೇ ಹೋಗ್ತವೆ ಹಿಂಗೆ ಸೈಡಿಗೆ ಸಿಂಗ್ ಅಂತ ಹೊಡೆದ್ರೆ ಬೇಲಿ ಹಾರ್ಬೇಕಷ್ಟೇ ಆ ಕಡೆ ಮಾಡಿ. ಹಾಂ ಹೆವಿ ಬಿಸಿಲು ಮಾತ್ರ. ಬಿಸಿಲಿಲ್ಲ ಅಂದರೆ ಚಂದ, ಬಿಸಿಲಿದ್ರೆ ಹಿಂಸೆ. ಹೋದ ವಾರ ಇದೇ ಮನೆ ಗೃಹಪ್ರವೇಶಕ್ಕೆ ಬಂದಿದ್ದೆ. ಸೊ ಹಾಗೆ ಮೇಲ್ಗಡೆ ಬಂದು ಹಂಗೆ ಇದರಲ್ಲಿ ಚಾಪೆ ಹಾಸಿದ್ರಲ್ಲ, ಸೊ ಹಂಗೆ ಮನೆ ಕಂಡಿದ್ದೆ. ಗಾಳಿ ಬೀಸೋ ಟೈಮಲ್ಲೇ ಐದು ಗಂಟೆ ನಿಯರ್ ಆಗಿದೆ. ವಿಷಯಕ್ಕೆ ಇಲ್ಲಂತೂ ನೋಡ್ತಾ ಇರ್ಬೋದು ಎಷ್ಟು ಬೇವತ್ತಾಗಿದ್ದೀನಿ ಅಂತ. ಇನ್ನೊಂದು ನಾಲ್ಕೈದು ದಿವಸ ಅಂದ್ಕೊಳ್ಳಿ ಆರಾಮಾಗಿ, ಯಾವುದೇ ನೆಟ್ವರ್ಕ್ ಇಲ್ದಲೆ. ಏನು ಮೊಬೈಲ್ ತೊಗೋಬೇಕಂದ್ರೆ ಫುಲ್ಲು ಮ್ಯಾಕ್ ಹೋಗ್ಬೇಕು, ನೆಟ್ವರ್ಕ್ ಬೇಕು. ಸೊ ನನಗೆ ಬೇಡ, ಸ್ವಲ್ಪ ದಿವಸ ಎಲ್ಲರಿಂದ ದೂರ ಇರಬೇಕು ಅನ್ನೋ ಕಾರಣಕ್ಕೆ, ಅಂದರೆ ಸೋಷಿಯಲ್ ಮೀಡಿಯಾ ಆಗಲಿ ಯಾವುದೋ ಎಲ್ಲದರಿಂದ ದೂರ ಇರೋಣ ಅಂತಲೇ ಬಂದಿದ್ದೆ ಇಲ್ಲಿಗೆ. ಒಂದು ವಾರ ಆರಾಮಾಗಿ ಪೀಸಾಗಿರಬೇಕು. ಇಲ್ಲಿ ಅಂದರೆ ಒಂದು ಸ್ವಲ್ಪ ಮಾಮೂಲಿ ಏನೋ ಸ್ಟ್ರೆಸ್ ಇದ್ದೇ ಇರ್ತಲ್ಲ, ಇರಲಿ ನೋಡೋಣ. ಹಾಗೆ ಒಂದು ವ್ಲಾಗ್ ಮಾಡ್ತೀನಿ. ನಾಳೆ ಒಂದು ತಂಬುಳಿ ವ್ಲಾಗ್ ಇದೆ, ಆ ರೆಸಿಪಿನೂ ತೋರಿಸ್ತೀನಂತೆ. ಸೊ ಇನ್ನೇನಿಲ್ಲ, ಇಷ್ಟೇ. ಹೋಗಿ ಎಡಿಟ್ ಮಾಡಬೇಕು. ತುಂಬ ವೀಡಿಯೋಗಳಿದ್ದಾವೆ, ಒಂದು ನಾಲ್ಕೈದು. ಯಾವಾಗ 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 ಬರ್ತವೆ ಅಂತ ಗೊತ್ತಿಲ್ಲ.
ಸಂಜೆ ವೈಬ್ ಮೋಡ ಆಗುತ್ತೆ ಅಂತ ಮಾಡಿದೆ, ಆಗಿಲ್ಲ ಜಾಸ್ತಿ. ಹಂಗೆ ಅಲ್ಲೇ ಮನೆಗಿದೆ, ಹಂಗೆ ನಿದ್ದೆ ಬಂದಿದ್ದು, ಗಾಳಿ ಬೀಸ ಮನಗಿದ್ದೆ. ಬಟ್ ಈಗ ಎದ್ದು ಬಂದೆ, ಎಲ್ಲ ಬರೋ ಟೈಮ್ ಆಯ್ತಲ್ಲ ಅಂತ. ಈಗ ಬರ್ತಾಯಿದ್ದಾನೆ ನೋಡಿ. ಕೆಲ್ಸಕ್ಕೂ ಬಂದ ಬಂದಿಲ್ಲ ಮಾತಾಡ್ಸೋಕ್ಕೆ, ಸೀದಾ ದನ ಹೊಡ್ಯಕ್ಕೆ ಹೋಗ್ಯಾನೆ ಮತ್ತೆ. ಈಗ ನೋಡ ನೋಡ ಬಂದು ಮಾತಾಡ್ತಾನೆ ನಾನು.
ಮಾತಾಡ್ಸ್ಕೊ ಬರಕ್ ಹೋಗಿ ಹಂಗೆ Iduvani ಗಟ್ಟೆಲ್ಲ ಔಟ್ ಮಾಡಿಸ್ಲ ಸಂಜೆ ಬಂದಿದ್ದೆ.
ಹಾಂ
ಅಲ್ಲಿಗೆ ಹೋಗಿ ಔಟ್ ಮಾಡಿಸ್ಬಿಟ್ಟು ಬಂದೆ. ಎಲ್ಲ ಮೆಟ್ಟ ಹೊಡಿತಾರೆ ಔಟ್ ಮಾಡಿಸ್ಕೊಂಡು.
ಬನ್ನಿ ಇವಾಗ ಮಾಂಸ ಒಂದು ತಗೊಂತೀನಿ. ಮತ್ತು ನಾಳೆ ತಂಬುಳಿ ಅನ್ನೋದೊಂದು ಮಾಡ್ತಾ ಅದೊಂದು ರೆಸಿಪಿ, ಅದೊಂದು ಏಳು ನಿಮಿಷ ನೋಡೋಣ, ಚೆನ್ನಾಗಿರುತ್ತೆ. ಇವತ್ತಲ್ಲಿ ಫಂಕ್ಷನ್ ಇತ್ತು, ಹೋಗಿದ್ದೆ ನಿಮ್ಮ ಅಶೋಕರ ಮನೇಲಿ.
ಇಲ್ಲ.
ಅಲ್ಲಿ ಚೆನ್ನಾಗಿ ತಂಬುಳಿ ಮಸ್ತಾಗಿತ್ತು. ಆ ರೆಸಿಪಿ ನಾಳೆ ನಿಮಗೆ ಬರುತ್ತೆ ಅದು.
ಅಂದ್ರೆ ಪರಿಚಯ ಇರಲ್ಲ.
ಏನೇ ಹೇಳಿ ಇದು ಮಾತ್ರ ಮಳೆಗಾಲದಲ್ಲಿ ಮಾತ್ರ ಭಾಳ ಮಸ್ತ್ ನೋಡೋಕ್ಕಿಲ್ಲ ಎಲ್ಲ. ಬಟ್ ಅಷ್ಟೇ ರಿಸ್ಕು. ರಿಸ್ಕ್ ಅಂದರೆ ಏನು, ಅವ್ರಿಗೆ ಅಭ್ಯಾಸ ಆಗ್ತದೆ. ಬಟ್ ಒಂದೊಂದು ವೆದರಿಗೆ ಒಂದೊಂದು ಥರ ಅಲ್ಲ. ಬಟ್ ಆಲ್ಮೋಸ್ಟ್ ನಾವು ಎಂಜಾಯ್ ಮಾಡೋದು ಬಿಸಿಲಿಕ್ಕಿಂತ ಇವರು ಒಂದು ಸ್ವಲ್ಪ ಬಿಸಿಲು ಮಳೆ ತಡ್ಕೊಬಿಡ್ತಾರೆ, ಅಂದರೆ ಅಭ್ಯಾಸ ಇರ್ತದಲ್ಲ. ಬಿಸಿಲ ಹೆವಿ ಬಿಸಿಲು ಮಾತ್ರ. ಒಂದು ಸ್ವಲ್ಪ ತಂಪಾಗ್ತಾಯಿದೆ. ಹಂಗೆ ಹೋಗ್ತಿದೆ ನೋಡಿ ದನ ಹೊಡ್ಕೊಂಡು, ಅಲ್ಲ ಎಮ್ಮೆ ಹೊಡ್ಕೊಂಡು. ಸೊ ಇಲ್ಲೆಲ್ಲ ಗ್ರೀನ್ ಆಗಿರುತ್ತೆ, ಮಳೆ ಹನಿತಾ ಇರುತ್ತೆ, ಮಸ್ತಾಗಿರುತ್ತೆ. ಇದೆಲ್ಲ ನೋಡಿ ತಂತಿ ಐತೆ ನೋಡ ಇಲ್ಲ, ಹಂಗೆ ಹೋಗ್ತೀವಿ. ಸೊ ಬರ್ತಾನೆ ಹಂಗೆ ಹೊಡೆದ್ಬಿಟ್ಟು ನಾನು ಹಿಂಗೆ ಗ್ಯಾಸ್ ಮಂತಕ್ಕೆ ಹೋಗ್ತೀನಂತೆ. ಈಗ ಟೈಮ್ ಬಂದು ಸಂಜೆ ಏಳು ಗಂಟೆ ಆಗಿದೆ, ಇನ್ನೂ ಕತ್ಲಾಗಿಲ್ಲ. ನೆಟ್ವರ್ಕ್ ನೋಡಕ್ಕೆ ಹೋಗಕ್ಕೆ ಮನಸ್ಸಿಲ್ಲ ಅಲ್ಲ. ಇಂಟರ್ನೆಟ್ ಹೋಗ್ಬೇಕಂದ್ರೆ ಸೀದಾ ಹಳೆ ವ್ಲಾಗಲ್ಲೇ ಹೇಳಿದ್ದೀನಿ, ಹೆವಿ ಫುಲ್ ಮ್ಯಾಕ್ ಹೋಗ್ಬೇಕಿನ್ನು. ಡೇಟಾ ಏನು ಯೂಸ್ ಆಗಲ್ಲ, ಸುಮ್ಮನೆ ಈಗ ಸುಮ್ಮನೆ ವ್ಲಾಗ್ ಮಾಡೋದು, ತಿರ್ಗಾಡ್ತೀನಿ ಇರೋದಷ್ಟೇ. ಸೊ ಒಂದು ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ಹೆಡ್ಡೇಕ್, ಸೊ ಹಾಗೆ ಕನ್ನಡಕ ಹಾಕೊಂಡು ಕೂತಿದ್ದೀನಿ. ಬಾತಿಕೊಳ್ಳಿ ನೋಡಿ ಅಲ್ಲಿ ಎಲ್ಲಿ ಬರೀ ಹೆಂಗೋದ್ರೆ ಹಿಂಗೆ ಆಟ. ಸೊ I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ನೋಡ್ತಾ ಇರಿ Cm talkies.